ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಮ್ಮ ಒಂದು ಹಸ್ತ ಸಾಮುದ್ರಿಕದಲ್ಲಿ ಒಂದು ಹೃದಯ ರೇಖೆ ಬಗ್ಗೆ ತಿಳ್ಕೊಳ್ಳೋಣ. ಹೃದಯ ರೇಖೆ ಅಂತ ಹೇಳಿದ್ರೆ ಈ ಕಿರುಬೆರಳ ಕೆಳಗಡೆ ಮತ್ತು ಈ ಒಂದು ಪೊಸಿಷನ್ ಮೇಲೆ, ಅಂದರೆ ಇಲ್ಲಿ ಇಲ್ಲಿ ಇಲ್ಲಿಂದ ಸ್ಟಾರ್ಟ್ ಆಗಿ ಹೀಗೆ ಬಂದು ಹೀಗೆ ಬಂದು ಹೀಗೆ ಬಂದು ಇಲ್ಲಿ ಸಾಗ್ತದೆ. ಇದು ಹೃದಯ ರೇಖೆ. ಇದು ಇದು ಪ್ರತಿಯೊಬ್ಬರ ಒಂದು ಹಸ್ತದಲ್ಲಿ ಕೂಡ ಇರ್ತದೆ. ಇಲ್ಲಿ ಕಿರುಬೆರಳ ಕೆಳಗೆ ಈ ಥರ ಸ್ಟಾರ್ಟ್ ಆಗಿ ಈ ಥರ ಸ್ಟಾರ್ಟ್ ಆಗಿ ಈ ಥರ ಸ್ಟಾರ್ಟ್ ಆಗಿ ಬಂದು ಇಲ್ಲಿ ಎಂಡ್ ಆಗ್ತದೆ. ಇದೊಂದು ನೂರಕ್ಕೆ ಒಂದು ಎಂಬತ್ತು ತೊಂಬತ್ತು ಪರ್ಸೆಂಟ್ ಜನರಿಗೆ ಇಲ್ಲಿ ಬಂದು ಎಂಡ್ ಆಗ್ತದೆ. ಇದು ಸ್ಟ್ರೈಟ್ ಆಗಿರಬೇಕು. ಇದನ್ನು ಹೃದಯ ರೇಖೆ ಅಂತ ಕರೀತಾರೆ. ಇಲ್ಲಿಗೆ ಬಂದು ಇಲ್ಲಿ ಎಂಡ್ ಆಗ್ತದೆ. ಇದನ್ನು ಇದನ್ನು ಹೃದಯ ರೇಖೆ ಅಂತ ಕರೀತಾರೆ. ಇದು ಇದು ಅಂದರೆ ವ್ಯಕ್ತಿಯ ಮನಸ್ಸು, ಭಾವನೆ, ಧರ್ಮ, ದೇವರ ದೇವರ ಬಗ್ಗೆ ಆಸಕ್ತಿ, ಇದರ ಬಗ್ಗೆ ಕೂಡ ಇದರಲ್ಲಿ ಒಂದು ರೇಖೆಯಲ್ಲಿ ನೋಡ್ಬೋದು. ವ್ಯಕ್ತಿಯ ಭಾವನಾತ್ಮಕ ಒಂದು ಸ್ಥಿತಿಗತಿ ಬಗ್ಗೆ ಇದು ಈ ಒಂದು ರೇಖೆಯಲ್ಲಿ ನೋಡ್ಬೋದು. ಮತ್ತು ಈ ರೇಖೆ ಇದೆಯಲ್ಲ, ಹೃದಯ ರೇಖೆ ತುಂಬ ಒಂದು ಸ್ಟ್ರೈಟ್ ಆಗಿರಬೇಕು. ಸ್ಟ್ರೈಟ್ ಆಗಿದ್ರೆ ತುಂಬ ಒಳ್ಳೆಯದು ಈ ಥರ. ಮತ್ತು ಈ ಹೃದಯ ರೇಖೆಯನ್ನು ಇದು ಯಾವುದಕ್ಕೆ ಒಂದು ಸೂಚಿತ ಆಗ್ತದೆ ಅಂತ ಹೇಳಿದ್ರೆ, ಈ ಮನಸ್ಸು ಮತ್ತು ಭಾವನೆ, ಭಾವನೆಗಳ ಬಗ್ಗೆ ಈ ರೇಖೆಯಲ್ಲಿ ನೋಡ್ಬೋದು. ಮತ್ತು ವ್ಯಕ್ತಿಗೆ ಒಂದು ಪ್ರೇಮದಲ್ಲಿ ಒಂದು ಸಮರ್ಪಣಾ ಮನೋಭಾವ, ಅಂದರೆ ಒಬ್ಬ ವ್ಯಕ್ತಿಗೆ ಏನಾದರೂ ಲವ್ ಆದರೆ ಅಥವಾ ಪ್ರೇಮ ಆದರೆ ಆ ಪ್ರೇಮದ ಪ್ರತಿ ಯಾವ ಪ್ರತಿ ಅವರು ಯಾವ ಥರ ಇರ್ತಾರೆ ಅಂತ ಇದ್ರ ಬಗ್ಗೆ ನೋಡ್ಬೋದು ಈ ರೇಖೆಯಿಂದ. ಮತ್ತು ಮೈಂಡ್, ಮನಸ್ಸಿನ ಬಗ್ಗೆ ನೋಡ್ಬೋದು. ಮತ್ತು ಅವರ ಹೃದಯ, ಅವರ ಹೃದಯ ಶುದ್ಧತೆ ಮತ್ತು ಅವರದ್ದೊಂದು ಭಾವನಾತ್ಮಕತೆ, ಅವರ ಭಾವನಾತ್ಮಕವಾಗಿ ಯಾವ ಥರ ಇರ್ತಾರೆ, ಈ ಎಲ್ಲ ವಿಷಯಗಳನ್ನು ಈ ಒಂದು ರೇಖೆಯಿಂದ ನೋಡ್ಬೋದು. ಇಲ್ಲಿ ನೋಡಿ, ಈ ಥರ ಬರುತ್ತೆ ಇದು. ಇದರಿಂದ ಮುಖ್ಯವಾಗಿ ಅವರ ಒಂದು ಪ ಪ್ರೇಮ ಜೀವನ ಬಗ್ಗೆ ನೋಡ್ಬೋದು ಈ ರೇಖೆಯಲ್ಲಿ. ಈ ಹೃದಯ ರೇಖೆ ಇದೆಯಲ್ಲ, ಹೃದಯ ರೇಖೆಯಲ್ಲಿ ಅವರ ಹೃದಯ ಒಂದು ಹೃದಯ ಶುದ್ಧತೆ ಮತ್ತು ಪ್ರೇಮದ ಬಗ್ಗೆ, ಪ್ರೇಮ, ಲವ್ವು, ಈ ಥರ ಇದ್ರ ಬಗ್ಗೆನೇ ಜಾಸ್ತಿ ನೋಡ್ಬೋದು. ಅಂದರೆ ಅವರ ಒಂದು ಭಾವನಾತ್ಮಕ ಒಂದು ಮನೋಭಾವನೆ ಇರ್ತಾರಲ್ಲ, ಅದರ ಬಗ್ಗೆ ಒಂದು ಹೃದಯ ರೇಖೆಯಲ್ಲಿ ನೋಡ್ಬೋದು. ಮತ್ತು ಈ ಹೃದಯ ರೇಖೆ ತುಂಬ ಸ್ಟ್ರೈಟ್ ಇರಬೇಕು. ಇಲ್ಲಿಂದ ಹೊರಟ್ರೆ ತುಂಬ ಸ್ಟ್ರೈಟ್ ಇದ್ದರೆ ತುಂಬ ಒಳ್ಳೆಯದು. ಈ ಥರ ಸ್ಟ್ರೈಟ್ ಆಗಿರಬೇಕು, ಒಂದೇ ಲೆಕ್ಕದಲ್ಲಿ ಇರಬೇಕು. ಸ್ಟ್ರೈಟಾಗಿದ್ದರೆ ತುಂಬ ಒಳ್ಳೆಯದು. ಅಂದರೆ ಸ್ಟ್ರೈಟಾಗಿದ್ದರೆ ಅವನು ಭಾವನಾತ್ಮಕವಾಗಿ ಒಂದು ಸ್ಟೇಬಲ್ ಇದ್ದಾನಂತ ಅರ್ಥ. ಅದು ಸ್ಟೇಬಲ್ ಆಗಿ ಸ್ಥಿರತೆ, ಭಾವನಾತ್ಮಕವಾಗಿ ಸ್ಥಿರ ಸ್ಥಿರವಾಗಿದ್ದಾರಂತ ಅರ್ಥ ಈ ರೇಖೆ ಸ್ಟ್ರೈಟ್ ಇದ್ದರೆ. ಮತ್ತು ಇದೊಂಥರ ಅಂಕುಡೊಂಕಿರಬಾರ್ದು. ಈ ಥರ ಅಂಕುಡೊಂಕಿದ್ರೆ ಅವರು ಭಾವನಾತ್ಮಕವಾಗಿ ಸ್ಥಿರವಾಗ ಸ್ಥಿರವಾಗಿರಲ್ಲ ಅಂತಲೇ ಅರ್ಥ ಅದು. ಮತ್ತು ಸ್ಟ್ರೈಟ್ ಇರಬೇಕು. ಸ್ಟ್ರೈಟ್ ಇದ್ದು ನೇರವಾಗಿ ಈ ರೇಖೆ ಮತ್ತು ಇಲ್ಲಿ ಕಟ್ಟು ಕಟ್ಟಿರಬಾರ್ದು. ಇಲ್ಲಿ ಈ ಥರ ಕಟ್ಟು ಕಟ್ಟಿರಬಾರ್ದು. ಇಲ್ಲಿ ಮಿಡ್ ಮಿಡ್ಲಲ್ಲಿ ಕಟ್ಟು, ಇಂಟು ಮಾರ್ಕು, ಮಚ್ಚೆ ಈ ಥರ ಇರಬಾರ್ದು. ನೇರವಾಗಿ ಒಂದು ಸ್ಟ್ರೈಟಾಗಿ ಒಂದು ಕ್ಲಿಯರ್ ಆಗಿದ್ದರೆ ಮಾತ್ರ ಒಳ್ಳೆಯದದು, ನಿಮಗೆ ಒಳ್ಳೆ ಫಲ ಕೊಡ್ತದೆ. ಸಾಮಾನ್ಯವಾಗಿ ಇದು ನೇರವಾಗಿ ಈ ಥರ ಸಾಗಿ ಇಲ್ಲಿ ಸಾಗಿದರೆ ತುಂಬ ಒಳ್ಳೆಯದು ಸ್ಟ್ರೈಟಾಗಿ.
ಮತ್ತು ಇದು ಇನ್ನೊಂದು ಅಂತ ಹೇಳಿದ್ರೆ ಇದ್ರ ಬಗ್ಗೆ ಮುಂದೆ ನಾನು ಈ ವಿಡಿಯೋದಲ್ಲಿ ಇದು ಪ್ರಾಕ್ಟಿಕಲ್ ಮಾತ್ರ, ಮುಂದಿನ ವಿಡಿಯೋದಲ್ಲಿ ನಾನು ಡ್ರಾ ಮಾಡಿ ತೋರಿಸ್ತೀನಿ ಅದು ಯಾವ ಥರ ಎಲ್ಲ ಫಾರ್ಮೆಟ್ ಆಗ್ತಂತ. ಈಗ ಒಂದು ಇದ್ರ ಬಗ್ಗೆ ಒಂದು ಪ್ರಾಕ್ಟಿಕಲ್ ಆಗಿ ಒಂದು ಹೇಳ್ತಿದ್ದೇನೆ. ಇದು ಈ ಬೆರಳು ಈ ಈ ಥರ ಸ್ಟ ಈ ಥರ ಸಾಗಿ ಈ ಥರ ಡೈರೆಕ್ಟಾಗಿ ಈ ಥರ ಡೈರೆಕ್ಟಾಗಿ ಸಾಗಿ ಈ ಮಿಡ್ಲ್ ಫಿಂಗರ್ ಮತ್ತು ಈ ಇದು ಈ ಇದು ಉಂಗುರ ಬೆರಳು, ಇದು ತೋರು ಬೆರಳು ಮತ್ತು ಈ ಮಧ್ಯದ ಬೆರಳಲ್ಲಿ ಇಲ್ಲಿಗೆ ಬಂದರೆ, ಈ ಥರ ಇಲ್ಲಿಗೆ ಬಂದು ಮುಟ್ಟಿದರೆ, ಅಂದರೆ ಇಲ್ಲಿಂದ ಹೊರಟು ಇಲ್ಲಿಗೆ ಬಂದು ಮುಟ್ಟಿದರೆ ಅದು ತುಂಬ ಒಳ್ಳೆಯದದು. ಅವರಿಗೆ ಭಾವನಾತ್ಮಕವಾಗಿ ತುಂಬ ಚೆನ್ನಾಗಿರ್ತಾರೆ ಮತ್ತು ಪರ್ಸನಾಲಿಟಿ ಚೆನ್ನಾಗಿರ್ತದೆ ಅವರದ್ದು, ತುಂಬ ಒಂದು ಸ್ಟ್ರಾಂಗ್ ಇರ್ತಾರೆ ಅವರು. ಮತ್ತು ಲವ್ವಲ್ಲಿ ತುಂಬ ಇಂಟ್ರೆಸ್ಟ್ ಇರ್ತದೆ ಅವರಿಗೆ. ಈ ರೇಖೆ ಬಂದು ಹೀಗೆ ಬಂದು ಇಲ್ಲಿಗೆ ಬಂದರೆ ಪ್ರೇಮದಲ್ಲಿ ತುಂಬ ಒಂದು ಆಸಕ್ತಿ ಇರ್ತದೆ ಅವರಿಗೆ. ಲವ್ವಲ್ಲಿ ತುಂಬ ಒಂದು ಲವ್ ಮಾಡಿದರೆ ತುಂಬ ನಿಷ್ಠೆಯಾಗಿ ನಿಷ್ಠಾವಂತನಾಗಿ ಒಂದು ಲವ್ ಮಾಡ್ತಾರೆ ಈ ಥರ ಬಂದು ಮುಟ್ಟಿದರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಅಂತ ಹೇಳಿದ್ರೆ ಇಲ್ಲಿ ಇದು ಇದು ಈ ರೇಖೆ ಬಂದು ಈ ಥರ ಕೆಳಗಡೆ ಬಗ್ಬಾರ್ದು. ಈ ರೇಖೆ ಬಂದು ಕೆಳಗಡೆ ಬಗ್ಗಿದರೆ ತುಂಬ ಒಂದು ಡಿಪ್ರೆಸ್ ಇರ್ತಾರೆ ಅವರು. ಈ ರೇಖೆ ಸ್ಟ್ರೈಟ್ ಇರಬೇಕಿಲ್ಲ, ಮೇಲೆ ಹೋಗಬೇಕು. ಈ ಥರ ಬಂದು ಸ್ಟ್ರೈಟ್ ಕೆಳಗೆ ಬಂದರೆ, ಇಲ್ಲಿ ಅಂತಲ್ಲ ಎಲ್ಲಿ ಬೇಕಾದರೂ ಕೆಳಗೆ ಬಂದರೆ ತುಂಬ ಒಂದು ಡಿಪ್ರೆಸ್ ಆಗ್ತಾರೆ ಅವರು. ಒಂದು ಮತ್ತು ಅವರು ಈ ನಿರಾಶಾವಾದಿ ನಿರಾಶಾವಾದಿ ಆಗಿರ್ತಾರೆ. ಮತ್ತು ಲವ್ವಲ್ಲಿ ಫೇಲರ್ ಆಗೋದು ಜಾಸ್ತಿ ಇವರಿಗೆ. ಈ ರೇಖೆ ಬಂದು ಇಲ್ಲಿ ಕೆಳಗಡೆ ಬಂದರೆ ಲವ್ ಫೇಲರ್ ಆಗೋದು ಜಾಸ್ತಿ ಇರ್ತದೆ ಇವರಿಗೆ. ಇದು ಆದಷ್ಟು ಸ್ಟ್ರೈಟಾಗಿರಬೇಕು, ಕೆಳಗಡೆ ಬಂದರೆ ತುಂಬ ಒಂದು ತೊಂದರೆ, ಭಾವನಾತ್ಮಕವಾಗಿ ಏರುಪೇರು ಆಗ್ತದೆ ಅವರಿಗೆ ಈ ಥರ ಬಂದರೆ. ಮತ್ತು ಇದು ಈ ಥರ ಬಂದು ನೇರವಾಗಿ ಬಂದು ಈ ಥರ ಬಂದು ಇಲ್ಲಿ ಲಾಸ್ಟಿಗೆ ಒಂದು ತ್ರಿಶು ತ್ರಿಶೂಲ ಥರ ಬಂದರೆ ಈ ಥರ ಈ ಥರ ತ್ರಿಶೂಲ ಥರ ಹಾಕೋರು ಅಂದರೆ ತುಂಬ ಒಳ್ಳೆಯದದು. ಈ ಥರ ಬಂದು ಕೊನೆಯಲ್ಲಿ ಈ ಥರ ತ್ರಿಶೂಲ ಆದರೆ ತುಂಬ ಒಳ್ಳೆಯದು. ಅವರ ಹೃದಯ ತುಂಬ ಶುದ್ಧ ಆಗಿರ್ತದೆ ಈ ಥರ ತ್ರಿಶೂಲ ಆದರೆ. ಮತ್ತು ಅವರು ತುಂಬ ಒಂದು ಬೇರೆಯವ್ರ ಬಗ್ಗೆ ತುಂಬ ಒಂದು ಅನುಭೂತಿ ಅನುಕಂಪ ಇರ್ತದೆ ಅವರಿಗೆ. ಮತ್ತು ತುಂಬ ಒಂದು ನಂಬಿಕಸ್ಥ ವ್ಯಕ್ತಿಯಾಗಿರ್ತಾರೆ ಇವರು ಈ ಥರ. ಮತ್ತು ಇದರಲ್ಲಿ ತುಂಬ ಒಂದು ವೆರೈಟಿ ಇರ್ತದೆ ಈ ರೇಖೆಯಲ್ಲಿ. ಇದು ಈ ರೇಖೆ ಮಿಡ್ಲ್ ಫಿಂಗರ್ನಲ್ಲಿ ನಿಂತಿದ್ರೆ, ಒಂದು ವೇಳೆ ಒಂದು ಉದಾಹರಣೆಗೆ ಈ ರೇಖೆ ಬಂದು ಹೀಗೆ ಬಂದು ಹೀಗೆ ಬಂದು ಇಲ್ಲಿ ನಿಂತಿದ್ರೆ, ಮಿಡ್ಲಲ್ಲಿ ನಿಂತಿದ್ರೆ, ಇವರಿಗೇನಾದರೂ ಲವ್ ಆದರೆ ಅವರು ದೈಹಿಕ ಸಂಬಂಧ ಜಾಸ್ತಿ ಮಾಡ್ತಾರೆ ಲವರ್ ಜೊತೆ. ಈ ರೇಖೆ ಬಂದು ಮಿಡ್ಲಲ್ಲಿ ನಿಂತಿದ್ರೆ ಅವರು ಅವರಿಗೇನಾದರೂ ಲವ್ ಆದರೆ ಅದು the physical ಅಷ್ಟೇ ಅಟ್ರಾಕ್ಷನ್ ಜಾಸ್ತಿ, ಅಂದರೆ ದೈಹಿಕ ಆಕರ್ಷಣೆ ಆಕರ್ಷಣೆ ಜಾಸ್ತಿ ಇರ್ತದೆ ಅವರಿಗೆ. ಈ ರೇಖೆ ಬಂದು ಇಲ್ಲಿ ಮುಟ್ಟಿದರೆ ದೈಹಿಕ ಆಕರ್ಷಣೆ ಜಾಸ್ತಿ ಇರ್ತದೆ.
ಮತ್ತು ಇಲ್ಲಿ ಎಕ್ಸ್ ಮಾರ್ಕ್ ಇರಬಾರ್ದು, ಈ ಥರ ಈ ಥರ ಎಕ್ಸ್ ಮಾರ್ಕ್ ಇರಬಾರ್ದು ಮಿಡ್ಲಲ್ಲಿ. ಈ ಥರ ಎಕ್ಸ್ ಮಾರ್ಕ್ ಇದ್ದರೆ ಮತ್ತು ಈ ಥರ ಡಾಟ್ ಇದ್ದರೆ ಅದು ತುಂಬ ನೆಗೆಟಿವ್ ಆಗ್ತದೆ ಅವರಿಗೆ. ಈ ಥರ ಎಕ್ಸ್ ಮಾರ್ಕ್ ಇದ್ದರೆ ಅವರಿಗೆ ಅಂದರೆ ಭಾವನಾತ್ಮಕ ಭಾವನಾತ್ಮಕ ಒಂದು ನೋವು, ಆಘಾತ ಈ ಥರ ಎಲ್ಲ ಆಗ್ಬೋದು. ಈ ಎಕ್ಸ್ ಎಲ್ಲಿರ್ತದೋ ಆ ಟೈಮಲ್ಲಿ ಅವರಿಗೆ ಆ ಥರ ಭಾವನಾತ್ಮಕ ಆಘಾತ ಆಗ್ತದೆ. ಮತ್ತು ಇದು ಈ ರೇಖೆ ಚೇಂಜ್ ಚೇಂಜ್ ಥರ ಇರ್ಬೋದು. ಈ ಥರ ನೋಡಿ, ಈ ಥರ ಈ ಥರ change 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 link ಥರ ಇರ್ತಲ್ಲ, ಸರಪಳಿ ಥರ, ಈ ಥರ ಸರಪಳಿ ಥರ ಇರಬಾರ್ದು. ಈ ಥರ ಸರಪಳಿ ಥರ ಇದ್ದರೆ ತುಂಬ ಒಂದು ಮೋ ಮೋಸ ಮಾಡುವಂಥ ವ್ಯಕ್ತಿತ್ವ ಹೊಂದಿರ್ತಾರೆ ಅವರು, ನಂಬಲಿಕ್ಕಾಗಲ್ಲ ಆ ವ್ಯಕ್ತಿಯನ್ನು. ಅಂದರೆ ಈ ರೇಖೆ ಚೇಂಜ್ ಚೇಂಜ್ ಥರ ಇರಬಾರ್ದು, ಈ ಥರ ಸರಪಳಿ ಸರಪಳಿ ಥರ ಇರ್ಬೋದು. ಅಂದರೆ ಈ ಥರ ಈ ಥರ ಸರಪಳಿ ಸರಪಳಿ ಥರ ಇದ್ದರೆ ಅವರು ಅವರನ್ನು ನಂಬಲಿಕ್ಕಾಗಲ್ಲ, ಮತ್ತು ದ್ರೋಹ ಜಾಸ್ತಿ ಮಾಡ್ತಾರೆ ಅವರು ಈ ಥರ ಸರಪಳಿ ಇದ್ದರೆ. ಮತ್ತು ಇನ್ನೊಂದು ರೇಖೆ ಅಂತ ಹೇಳಿದ್ರೆ ಇದು ಇಲ್ಲಿಂದ ಸ್ಟಾರ್ಟಾಗಿ ಇಲ್ಲಿ ತುದಿಯವರೆಗೆ ಮುಟ್ಟಬೇಕು. ಇಲ್ಲಿ ಎಂಡವರೆಗೆ ಮುಟ್ಟಿದರೆ, ಅಂದರೆ ಇಲ್ಲಿಂದ ಸ್ಟಾರ್ಟಾಗಿ ಎಂಡವರೆಗೆ ಮುಟ್ಟಿದರೆ ತುಂಬ ಒಳ್ಳೆಯದು. ಅವರಿಗೆ ತುಂಬ ಒಂದು ಭಾವನಾತ್ಮಕವಾಗಿ ತುಂಬ ಒಂದು ಪ್ರಬಲವಾಗಿರ್ತಾರೆ, ಮತ್ತು ತಮ್ಮ ಗುರಿಯನ್ನು ಸಾಧಿಸಲಿಕ್ಕೆ ತುಂಬ ಒಂದು ಇದು ಮಾಡ್ತಾರೆ, ಮತ್ತು ಅವ್ರು ಏನು ಅಂದ್ಕೊಂಡಿದ್ದಾರೆ ಅದನ್ನು ಸಾಧಿಸ್ತಾರೆ ಅವರು. ಈ ರೇಖೆ ಎಂಡವರೆಗೆ ಹೋಗಿ ಮುಟ್ಟಿದರೆ ಎಂಡವರೆಗೆ ಹೋಗಿ ಮುಟ್ಟಿದರೆ ತುಂಬ ಒಂದು ಒಳ್ಳೆಯದು. ಮತ್ತು ಇದು ಕಟ್ಟಾಗಿ ಈ ರೇಖೆ, ಈ ಹೃದಯ ರೇಖೆ ಇಲ್ಲಿಂದ ಸ್ಟಾರ್ಟಾಗಿ ಇಲ್ಲಿ ಮಧ್ಯದಲ್ಲಿ ಏನಾದರೂ ಕಟ್ಟಾಗಿ ಈ ಥರ ಹೋಗಿ ಇಲ್ಲಿ ಪುನಃ ಸಾಗಿದರೆ ಇದು ಕೂಡ ಅವರಿಗೆ ಭಾವನಾತ್ಮಕ ಆಘಾತ ಕೊಡ್ಬೋದು. ಇಲ್ಲಿ ಬಂದು ಇಲ್ಲಿ ಕಟ್ಟಾಗಬಾರ್ದು. ಇದು ಇದು ಈ ರೇಖೆ ಹೋದರೆ ಒಂದೇ ಲೆಕ್ಕದಲ್ಲಿರಬೇಕು.